ಇಂಜಿನಿಯರಿಂಗ್ ಕಾಲೇಜುಗಳ ನಿರ್ಮಾಣ ಕಾವೇರಿ ಎರಡನೇ ಹಂತ ಇವರ ಅವಧಿಯಲ್ಲಿ ಪ್ರಾರಂಭವಾಗಿ ಉದ್ಘಾಟನೆ ಕೂಡ ಆಯಿತು. ಇವತ್ತಿನ ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ದಿವಂಗತ ಆರ್.ಗುಂಡೂರಾವ್ ಕರ್ನಾಟಕ ರಾಜ್ಯದ 8ನೇ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ನೆರವೇರಿದೆ. ಹಾಗೆ ಅವರ ಜೊತೆಯಲ್ಲಿದ್ದಾರೆ ಕರ್ನಾಟಕ ಶ್ರೀ ದಿನೇಶ್ ಗುಂಡೂರಾವ್ ಅವರು. ಪುತ್ಥಳಿಯ ಭವ್ಯ ಪುತ್ಥಳಿಯ ಅನಾವರಣ. ಹಿಂದೆ ತಾವು ಗಮನಿಸಬಹುದು, ಕಾರಂಜಿಯನ್ನು ಕೂಡ ಗಮನಿಸಬಹುದು. ಈ ಒಂದು ವೃತ್ತದ ಸೌಂಡ್. ಕೆಂಪೇಗೌಡ ಬಸ್ ನಿಲ್ದಾಣ, ಕೆಂಪೇಗೌಡ ಟರ್ಮಿನಲ್.
ಇವತ್ತು ಕೂಡ ನಾವು ಸ್ಮರಣೆ ಮಾಡ್ಬೋದು. ಇವತ್ತೇನು ಇಲ್ಲಿ ಮೆಜೆಸ್ಟಿಕ್ಕಿನ ಬಸ್ ಸ್ಟ್ಯಾಂಡ್ ಇದೆ, ಅಂದು 40 ವರ್ಷಗಳಿಂದ ಹಿಂದೆಯೇ ಈ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿ ಮತ್ತು ಇಂದಿರಾ ಗಾಂಧಿಯವರ ಜೊತೆಯಲ್ಲಿ ಬಹಳ ಹತ್ತಿರದಲ್ಲಿ ಕೆಲಸ ಮಾಡಿ ರಾಷ್ಟ್ರದ ಒಂದು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಪಾರ್ಲಿಮೆಂಟರಿ ಬೋರ್ಡ್ ಸದಸ್ಯರಾಗಿ, ಒಂದು ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲೂ ಅತ್ಯಂತ ಪ್ರಭಾವಿ ನಾಯಕರಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕ ಕಂಡ ಎರಡು ಅವಧಿಯಲ್ಲೇ ಅವರು ಶಾಸಕ, ಸಚಿವ, ವಿರೋಧ ಪಕ್ಷದ ನಾಯಕ ಹಾಗೂ ಮುಖ್ಯಮಂತ್ರಿ ಕೂಡ ಆಗುವಂಥ.